Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಎಲ್ಲ ವ್ರತಗಳಿಗಿಂತ, ಎಲ್ಲ ಪೂಜೆಗಳಿಗಿಂತ ತುಂಬ ಶ್ರೇಷ್ಠವಾಗಿರುವಂಥದ್ದು ಏಕಾದಶಿ. ಏಕಾದಶಿ ಅಂದರೆ ತುಂಬ ಜನ ಯಾವುದೋ ಒಂದು ರೀತಿಯಲ್ಲಿ ನಾವು ಉಪವಾಸ ಇರಬೇಕು. ಆ ಉಪವಾಸ ಇದ್ದಾಗ ತುಂಬಾ ದೇವರಿಗೆ ನಾವು ಪ್ರಿಯವಾಗಿಬಿಡ್ತೀವಿ, ನಮ್ಮ ಕೋರಿಕೆಗಳು ನೆರವೇರಿಬಿಡುತ್ತೆ, ನಾವು ಆರಾಮಾಗಿರ್ತೀವಿ ಅಂತಂದ್ಬಿಟ್ಟು ಅವರ ಮನಸ್ಸಿನಲ್ಲೇ ಅಂದುಕೊಂಡು ಬಿಡ್ತಾರೆ. ಯಾವಾಗಲೂ ಅಷ್ಟೇ ನಾವು ಪೂರ್ತಿಯಾಗಿ ಉಪವಾಸ ಅಂದರೆ ದೇವರಿಗೆ ಹತ್ತಿರ ಇರುವಂಥದ್ದು, ಉಪಸ್ಥಿತಿಯಲ್ಲಿ ಇರುವಂಥದ್ದು. ಉಪ ಅಂದರೆ ವಾಸ ಅಂದರೆ ದೇವರಿಗೆ ನಾವು ಹತ್ತಿರ ಆಗ್ತೀವಿ, ಅದನ್ನೇ ಉಪವಾಸ ಅಂತ ಹೇಳುವಂಥದ್ದು. ಶ್ರೀ ಮಹಾವಿಷ್ಣುಗೆ ಒಂದು ಪ್ರೀತಿಕರವಾದ ಏಕಾದಶಿಯ ದಿನ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ತಿಳ್ಕೊಂಡ್ರೆ ಸಾಕಾಗುತ್ತೆ ಸ್ನೇಹಿತರೆ. ಆ ದಿನ ನಾವು ಈ ರೈಸಿಂದ ಏನೇ ಮಾಡಿದರೂ ಕೂಡ ಅವುಗಳನ್ನು ತಿನ್ನಬಾರ್ದು. ಅದಕ್ಕೋಸ್ಕರ ಆ ದೋಷಗಳು ಜಾಸ್ತಿ ಆಗೋದ್ರಿಂದ ಅದನ್ನು ಅವಾಯ್ಡ್ ಮಾಡಬೇಕು. ಇನ್ನು ಹಾಲು, ಹಣ್ಣು, ಹಂಪಲು ಅದನ್ನು ಸೇವನೆ ಮಾಡಬಹುದು. ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಕೋರಿಕೆಗಳಿದ್ದಾಗ ಕೇಳಿಕೊಂಡು ಯಾವ ರೀತಿ ಪೂಜೆಯನ್ನು ಮಾಡಿಕೊಳ್ಬಹುದು. ಇದರಲ್ಲೇ ಕೂಡ ನಾವು ಸ್ನಾನದ ನೀರಿಗೆ ಮುಖ್ಯವಾಗಿ ಇದನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನಮಗೆ ಇದು ಆರೋಗ್ಯ, ಆಧ್ಯಾತ್ಮಿಕ, ಸೈನ್ಸ್ ಎಲ್ಲವೂ ಕೂಡ ಇದರಲ್ಲೇ ಇದೆ. ಯಾಕಂದರೆ ಈಗಿನ ಒಂದು ವಾತಾವರಣ ಕೂಡ ತುಂಬಾ ಒಂದು ಚಳಿ ಅನ್ನೋದಿರೋದ್ರಿಂದ ಇಮ್ಯುನಿಟಿ ಮನುಷ್ಯನಿಗೆ ಕಡಿಮೆ ಆಗ್ತಾ ಇರುತ್ತೆ. ನಲ್ಲಿಕಾಯಿ ಅಂದರೆ ಬೆಟ್ಟದ ನಲ್ಲಿಕಾಯಿ, ಆಮ್ಲ ಅಂತ ಹೇಳ್ತೀವಲ್ವ, ಅದರಲ್ಲಿ ನಮಗೆ ಸಿ ವಿಟಮಿನ್ ಜಾಸ್ತಿ ಇರೋದ್ರಿಂದ ಇಮ್ಯುನಿಟಿ ಹೆಚ್ಚು ಮಾಡೋದ್ರಿಂದ ಇದನ್ನು ಹೆಚ್ಚು ಹೆಚ್ಚು ಈ ಕಾಲಮಾನದಲ್ಲಿ ಬಳಸ್ಕೊಳ್ತೀವಿ. ಈ ಎಲೆಗಳನ್ನು ತಗೊಂಡು ನೀವು ಸ್ವಲ್ಪ ಅದನ್ನು ಸ್ಮ್ಯಾಶ್ ಮಾಡ್ತಾ ನೀರಿನಲ್ಲಿ ಹಾಕ್ಕೊಂಡು ಸ್ನಾನವನ್ನು ಮಾಡಿ. ಏಕಾದಶಿಯ ದಿನ ಇರುವಂಥ ದೋಷಗಳು, ಆರೋಗ್ಯ ಸಮಸ್ಯೆಗಳು ದೂರ ಆಗುತ್ತೆ, ಆರೋಗ್ಯವಾಗಿ ಇರ್ತೀವಿ. ಇನ್ನು ನಲ್ಲಿಕಾಯಿಯ ದೀಪಾರಾಧನೆ ತುಂಬ ಜನ ಈ ಒಂದು ಕಾರ್ತೀಕ ಮಾಸದಲ್ಲಿ ಮಾಡೋದುಂಟು. ಆದರೆ ನಿಮಗೆ ಶಕ್ತಿ ಇದ್ದರೆ ಮಾಡ್ಕೊಳ್ಬಹುದು, ಇಲ್ಲ ಅಂದರೆ ತೊಂದರೆ ಇಲ್ಲ. ಇದು ನಲ್ಲಿಕಾಯಿ ಮರದ ಹತ್ತಿರ ಮಾಡುವಂಥ ಒಂದು ಪರಿಹಾರದ ಬಗ್ಗೆ ತಿಳಿಸ್ತೀನಿ. ಸಣ್ಣ ಪುಟ್ಟ ಕಾಯಿಲೆಯಿಂದ ನಮಗೆ ದೊಡ್ಡ ಕಾಯಿಲೆವರೆಗೂ, ಆ ಕಾಯಿಲೆ ಅನ್ನೋದೊಂದು ಪಕ್ಕಕ್ಕಿಟ್ಬಿಟ್ರೆ ನಾವು ಆರೋಗ್ಯವಾಗಿ ಇದ್ದೀವಿ ಅಂತ ಹೇಳಿದ್ರೆ ತುಂಬ ಜನ ಆರೋಗ್ಯದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ದುಡ್ಡಿರಬೇಕು, ಆಸ್ತಿ ಇರಬೇಕು, ದುಡ್ಡು ಆಸ್ತಿ ಇಷ್ಟೇ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಇದಕ್ಕೆ ಎಲ್ಲದಕ್ಕೂ ಮಿಗಿಲಾಗಿರುವಂಥದ್ದು ಆರೋಗ್ಯ. ಅದನ್ನು ಯಾವ ರೀತಿ ಕಾಪಾಡಿಕೊಳ್ಬೇಕು, ಅದರ ಜೊತೆ ಜೊತೆಯಲ್ಲೇ ನಮ್ಮ ಮನೆಗಳಲ್ಲಿ ಇರುವಂಥ ಆರ್ಥಿಕ ಸಮಸ್ಯೆಗಳನ್ನು, ದುಡ್ಡು ಕಾಸಿನ ಸಮಸ್ಯೆಗಳನ್ನು ನಿವಾರಣೆ ಮಾಡುವಂಥದ್ದು. ನಲ್ಲಿಕಾಯಿ ಮರ ಅಂದರೆ ಶ್ರೀ ಮಹಾವಿಷ್ಣು ಮಹಾಲಕ್ಷ್ಮಿ ತುಂಬಾ ಪ್ರೀತಿಕರವಾಗಿ ಇಷ್ಟಪಡುವಂಥ ಮರ. ಅದಕ್ಕೋಸ್ಕರ ಆ ಮರದ ಹತ್ತಿರ ಮಾಡಿಕೊಳ್ಳುವಂಥ ಒಂದು ಪರಿಹಾರದ ಬಗ್ಗೆ ತಿಳಿಸ್ತೀನಿ. ನಮ್ಮ ಮನೆಯಲ್ಲಿ ಕಷ್ಟಗಳು ಜಾಸ್ತಿ ಇದೆ, ಹೊಂದಾಣಿಕೆ ಭಾವ ಇಲ್ಲ, ದುಡ್ಡು ಕಾಸಿನ ಸಮಸ್ಯೆಗಳು, ಕೋರಿಕೆಗಳು, ವರ್ಷಾನುಗಟ್ಟಲೆ ನಾವು ಒಂದೇ ಲೈಫಲ್ಲಿ ಬರ್ತಾಯಿದ್ದೀವಿ. 5 ವರ್ಷದ ಹಿಂದೆ ನೋಡಿದ್ರು ಅದೇ ಥರ ಇದ್ವಿ, 10 ವರ್ಷದ ಹಿಂದೆ ನೋಡಿದ್ರು ಅದೇ ಥರ ಇದ್ದೀವಿ. ಸುಮಾರು ಜನ ಈ ರೀತಿ ಇರ್ತಾರೆ. ಅಂದರೆ ಅವ್ರ ಲೈಫಲ್ಲಿ ಯಾವುದೊಂದು ಬದಲಾವಣೆ ಇರೋದಿಲ್ಲ, ಸುಮ್ಮನೆ ನಿಂತ ನೀರಾಗಿದ್ದೀವಿ, ನಾವು ಅಭಿವೃದ್ಧಿ ಆಗಬೇಕು ಅಂತ ಹೇಳುವಂಥವರು ಕಾಗದದ ಮೇಲೆ ಸ್ವಲ್ಪ ಧನಿಯಾ ಹಾಕ್ಕೊಳ್ಬೇಕು. ನೀವು ಧನಿಯಾ ಅನ್ನೋದು ಧನವನ್ನು ನಮ್ಮ ಕಡೆ ಸೆಳೆದುಕೊಂಡು ಬರುವಂಥ ಒಂದು ವಸ್ತು. ಇದಕ್ಕೆ ಒಣಮೆಣಸು ಸ್ವಲ್ಪ ಹಾಕ್ಕೊಳ್ಬೇಕಾಗುತ್ತೆ, ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಬೇಕು, ಕಲ್ಲುಪ್ಪನ್ನು ಹಾಕಬೇಕು. ಹಾಗೆ ಪಚ್ಚ ಕರ್ಪೂರ ಇದ್ದರೆ ಪಚ್ಚ ಕರ್ಪೂರ ಹಾಕಿ, ಇಲ್ಲಾಂದರೆ ಸಾಧಾರಣವಾದಂಥ ಒಂದು ಕರ್ಪೂರವನ್ನು ಹಾಕ್ಕೊಳ್ಬಹುದು. ಒಂದೊಂದು ವಸ್ತುವು ಕೂಡ ಒಂದೊಂದು ಕೆಲಸವನ್ನು ಮಾಡಲು ಪ್ರಾರಂಭಿಸುತ್ತೆ. ಧನಿಯಾ ಅಂದರೆ ಧನವನ್ನು ನಮ್ಮ ಕಡೆ ಸೆಳೆದುಕೊಂಡು ಬರುವಂಥದ್ದು, ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಒಣಮೆಣಸು ಅನ್ನೋದು ದುಷ್ಟಶಕ್ತಿಗಳನ್ನು ಧ್ವಂಸ ಮಾಡುತ್ತೆ, ಸಂಹಾರ ಮಾಡುತ್ತೆ. ಅವರ ಆಲೋಚನೆಗಳನ್ನು ನರದೃಷ್ಟಿಯಿಂದ ನಾವು ಕಷ್ಟಪಡ್ತಾ ಇದ್ದೀವಿ, ತುಂಬ ನಷ್ಟ ಆಗಿದೆ ಇವರಿಂದ ಅಂತ ಹೇಳ್ತೀವಿ, ಅದು ಎಲ್ಲವೂ ದೂರ ಆಗುತ್ತೆ. ಯಾರು ಏನೇ ನಮ್ಮ ಮೇಲೆ ಕುತಂತ್ರಗಳು ಮಾಡಿದರೂ ಅದು ಅವ್ರಿಗೇನೆ ವಾಪಸ್ಸು ತಟ್ಟಿಬಿಡುತ್ತೆ. ಅದನ್ನು ಹಾಕ್ಕೊಳ್ಳಿ. ಇನ್ನು ಜೀರಿಗೆ ಅನ್ನೋದು ಸುಗಂಧಭರಿತವಾಗಿರುವಂಥದ್ದು. ಮಹಾಲಕ್ಷ್ಮಿ ಆ ಜಾಗದಲ್ಲಿ ನೆಲೆಸ್ತಾಳೆ. ಈ ವಸ್ತುವನ್ನು ನಾವು ಬಳಸೋದ್ರಿಂದ ದುಡ್ಡು ಕಾಸು ಅನ್ನೋದು ಆದಾಯ ಜಾಸ್ತಿ ಆಗುವಂತೆ ಇದು ಮಾಡುತ್ತೆ. ಯಾಕಂದರೆ ನಾವು ಚೆನ್ನಾಗಿ ಆಗಬೇಕು ಅಂತ ಮಾಡುವಂಥ ಪರಿಹಾರ. ಕಲ್ಲುಪ್ಪು, ಬೇಗನೆ ಆ ನರದೃಷ್ಟಿಯನ್ನು, ಕೆಟ್ಟ ಶಕ್ತಿಗಳನ್ನು ದೂರ ಮಾಡಿ ನಮ್ಮ ಕಡೆ ಪದೇ ಪದೇ ಐಶ್ವರ್ಯವನ್ನು ಸೆಳೆದುಕೊಂಡು ಬರುವಂಥ ಕೆಲಸ ಇದು ಮಾಡುತ್ತೆ. ಅದಕ್ಕೆ ಈ ಕರ್ಪೂರದಿಂದ ಹಿಡಿದು ಈ ವಸ್ತುಗಳನ್ನು ನೀವು ಹಾಕಿ ಪೊಟ್ಟಣ ಕಟ್ಟಬೇಕು. ಕಟ್ಟಿಬಿಟ್ಟು ಈ ರೀತಿ ನಲ್ಲಿಕಾಯಿ ಮರದ ಹತ್ರ ಇಡಬೇಕು ಸ್ನೇಹಿತರೆ. ಬೆಟ್ಟದ ನಲ್ಲಿಕಾಯಿ ಮರ ಎಲ್ಲಿ ನಿಮಗೆ ಸಿಗುತ್ತೋ ಇದು ನೀವು ಬೇಕಾದರೆ ಮನೆಯ ಹತ್ರ ನೆಟ್ಕೊಳ್ಬಹುದು. ವಾಸ್ತು ದೋಷಗಳು ಏನಾದರೂ ಇದ್ದರೆ ಹಾಗೆ ಡೈರೆಕ್ಟಾಗಿ ನಮಗೆ ಒಂದು ಆಶೀರ್ವಾದ ಅನ್ನೋದು ಸದಾ ಕಾಲ ದೇವರ ರೂಪದಲ್ಲೇ ಇರುವಂಥ ಈ ಮರವನ್ನು ನೆಟ್ಕೊಳ್ಳೋದ್ರಿಂದ ನಾವು ಆರಾಮಾಗಿ ಇರ್ತೀವಿ. ಎಲ್ಲೂ ನಮಗೆ ಏನೇ ಕಷ್ಟಗಳು ಬಂದರೂ ಕೂಡ ಅದನ್ನು ನಿವಾರಣೆ ಮಾಡುವಂಥ ಶಕ್ತಿ ಇದಕ್ಕಿದೆ. ಇಷ್ಟನ್ನು ಮಾಡಿಕೊಂಡು ಪೊಟ್ಟಣ ಕಟ್ಟಿಬಿಟ್ಟಿದ್ದೆ. ನೀವು ಪೂಜೆ ಮಾಡುವಂಥ ಮರ ಇರಬಹುದು ಅಥವಾ ಪೂಜೆ ಮಾಡದೇಲೇ ಇರುವಂಥ ಮರ ಕೂಡ ಇರಬಹುದು, ಯಾವುದೇ ಸಿಗಲಿ ಅದನ್ನು ತಗೊಂಡೋಗಿದ್ದೆ ನೀವು ಮಣ್ಣೇನಾದರೂ ಸ್ವಲ್ಪ ತೆಗೆದುಬಿಟ್ಟು ಇಡೋದಕ್ಕೆ ಸಾಧ್ಯ ಆದರೆ ಆ ಕೆಲಸ ಮಾಡಿ. ಮಣ್ಣೆಲ್ಲ ತೆಗಿಯೋಕ್ಕಾಗೋದಿಲ್ಲ, ಗಟ್ಟಿ ಇದೆ ಜಾಗದಲ್ಲಿ ಅಂತ ಹೇಳಿದ್ರೆ ಅದಕ್ಕೂ ಕೂಡ ತೊಂದರೆ ಇಲ್ಲ. ಆ ಬುಡದ ಹತ್ರ ಇಟ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ ಗಟ್ಟಿಯಾಗಿ. ಯಾಕಂದರೆ ಮನೆಯೆಲ್ಲ ನಾವು ಇದನ್ನು ಪೊಟ್ಟಣ ಕಟ್ಟಿ ಸುತ್ತಬಿಟ್ಟು ಪ್ರತಿ ಮೂಲೆ ಮೂಲೆಯಲ್ಲೂ ಅಡುಗೆ ಮನೆ, ಹಾಲು, ಕಿಚನ್ನು, ಬಾತ್ರೂಮು ಪ್ರತಿ ಒಂದು ತೋರಿಸ್ಕೊಂಡು ಬರಬೇಕು. ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನೆಲ್ಲವೂ ಕೂಡ ಈ ವಸ್ತುಗಳು ಎಳ್ಕೊಂಡಿರುತ್ತೆ. ಪೊಟ್ಟಣ ಕಟ್ಟಾದ ಮೇಲೆ ಎಳ್ಕೊಂಡಿರುತ್ತೆ. ಮನೆಯಲ್ಲಿ ತೋರಿಸಿ ನಾವು ವಾಪಸ್ ಇದನ್ನು ಎತ್ಕೊಂಡು ಬಂದು ನಲ್ಲಿಕಾಯಿ ಮರದ ಹತ್ರ ಬುಡದ ಹತ್ರ ಇಡಬೇಕು. ಇಟ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ತೀವಿ, ನಮ್ಮ ಮನೆಯಲ್ಲಿರುವಂಥ ಎಲ್ಲ ಕೆಟ್ಟ ಶಕ್ತಿಗಳನ್ನು ಇದರಲ್ಲಿ ತಗೊಂಡು ಬಂದಿದ್ದೀವಿ ತಾಯಿ, ಇದನ್ನೆಲ್ಲವೂ ನೀನು ತಗೊಂಡು ನಮಗೆ ಒಳ್ಳೆಯದು ಸಕಾರಾತ್ಮಕವಾಗಿರುವಂಥದ್ದನ್ನು ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತನ್ನು ತುಂಬಿಸಮ್ಮ ಅಂತಂದ್ಬಿಟ್ಟು ಕೇಳಿಕೊಂಡು ಅಲ್ಲಿಟ್ಬಿಟ್ಟು ಪ್ರಾರ್ಥನೆ ಮಾಡಿ ಗಟ್ಟಿಯಾಗಿ ವಾಪಸ್ ಬರಬೇಕು. ಇಷ್ಟನ್ನು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಎಲ್ರಿಗೂ ಧನ್ಯವಾದಗಳು.